ಇನ್ನು ಬಿಜೆಪಿ ಪಕ್ಷದಲ್ಲಿ ಶ್ರೀರಾಮುಲು ಬೇಸರ ಶಮನವೇ ಆಗ್ತಾ ಇಲ್ಲ. ಬಿಜೆಪಿ ನಾಯಕರಿಂದಲೇ ಶ್ರೀರಾಮುಲು ಅವರು ಮುನಿಸ್ಕೊಂಡಿದ್ದಾರೆ. ರಾಮುಲು ಅವರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ರು. ಅದೇ ರೀತಿಯಾಗಿ ರಾಮುಲು ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡೋ ಕೆಲಸ ಕೂಡ ನಡೀತು. ಇದೆಲ್ಲದರಿಂದ ಮುನಿಸಿಕೊಂಡಿರುವಂತಹ ರಾಮುಲು ಅವರು ಈವರೆಗೂ ಕೂಡ ಅವರ ಮುನಿಸು ಶಮನ ಆಗಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ನಾಳೆ ರಾಜ್ಯಕ್ಕೆ ಅಮಿತ್ ಶಾ ಅವರು ಭೇಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ಅಮಿತ್ ಶಾ ಅವರನ್ನ ರಾಮುಲು ಅವರು ಭೇಟಿ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ. ಪಕ್ಷದಿಂದ ತಮಗೆ ಆದಂತಹ ಅವಮಾನದ ಬಗ್ಗೆ ಅಮಿತ್ ಶಾ ಅವರಿಗೆ ದೂರು ನೀಡೋದಕ್ಕೆ ಅಂತ ರಾಮುಲು ಅವರು ನಿರ್ಧಾರ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ತಮಗೆ ಪಕ್ಷದಲ್ಲಿ ಆದಂತಹ ಅವಮಾನ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಗಮನಕ್ಕೆ ತರೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಸಂಡೂರು ಸೋಲಿಗೆ ರಾಮುಲು ಕಾರಣ ಅನ್ನುವಂತಹ ಗಂಭೀರ ಆರೋಪ ಮಾಡಿದರು. ಸಂಡೂರು ಚುನಾವಣೆಯನ್ನ ಸೋಲಿಸಿದ್ದೇ ರಾಮುಲು ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದರು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿವರಣೆ ನೀಡೋದಕ್ಕೆ ಅಂತ ರೆಬೆಲ್ ಲೀಡರ್ ರಾಮುಲು ಈಗ ಮುಂದಾಗ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ನಾವು ಸಂಡೂರನ್ನ ಸೋತ್ವಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರಿಗೆ ಅದರ ಒಂದು ಮನವರಿಕೆ ಮಾಡಿಕೊಡೋದಕ್ಕೆ ಅಂತ ರಾಮುಲು ಅವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ಅಮಿತ್ ಶಾ ಅವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡೋದಕ್ಕೆ ಅಂತ ಕಾಲಾವಕಾಶ ಕೂಡ ಕೇಳಿದ್ದಾರೆ. ಹೀಗಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಪ್ರತ್ಯೇಕವಾಗಿ ಅವರು ಭೇಟಿ ಮಾಡಲಿದ್ದಾರೆ. ಪಕ್ಷದಲ್ಲಿ ತಮಗೆ ಆದಂತಹ ಅವಮಾನ, ಅದೇ ರೀತಿಯಾಗಿ ಪಕ್ಷದಲ್ಲಿ ತಮ್ಮ ವಿರುದ್ಧ ಸುಳ್ಳು ಸುಳ್ಳಾಗಿ ಮಾಡ್ತಾ ಇರುವಂತಹ ಆರೋಪಗಳು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡಲಿದ್ದಾರೆ. ಮತ್ತೊಂದೆಡೆ ಸಂಡೂರು ಸೋಲಿಗೆ ಸಂಬಂಧಪಟ್ಟಂತೆ ರಾಮುಲು ಅವರೇ ಕಾರಣ ಅಂತೇನು ಆರೋಪ ಮಾಡಿದ್ರು, ಅದಕ್ಕೂ ಸಂಬಂಧಪಟ್ಟಂತೆ ವಿವರಣೆಗಳನ್ನು ಕೊಡೋದಕ್ಕೆ ಅಂತ ರೆಬೆಲ್ ಲೀಡರ್ ರಾಮುಲು ಮುಂದಾಗ್ತಾ ಇದ್ದಾರೆ. ಅದಾದ ನಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಯಾವ ರೀತಿಯಾಗಿ ಮನವೊಲಿಸ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.